ಅಂದ್ರೆ ಇಟಾಲಿಯನ್ ರೆಸ್ಟೋರೆಂಟ್ಸ್ಗೆ ಹೋಗೋದು ನಾವು ಪಿಜ್ಜಾ ತಿನ್ನಕ್ಕೆ. ಸೊ ಆಲ್ಮೋಸ್ಟ್ ಸಿಮಿಲರ್ ಸಿಮಿಲಾರಿಟೀಸ್ ತುಂಬಾ ಇದೆ. Very reasonable sir.
Okay, very ಆಲ್ಮೋಸ್ಟ್ ಹಾಫ್ ಪ್ರೈಸ್ ಅಂತ ಹೇಳ್ಬೋದಾ?
ಹೌದೌದು ಹೌದು ಹೌದು ಖಂಡಿತ. ನೀವು ಬೇರೆ ಕಡೆ ಹೋದ್ರೆ ಆಲ್ಮೋಸ್ಟ್ ಮುನ್ನೂರ್ ನಾನೂರು ರೂಪಾಯಿ ಜಾಸ್ತಿನೇ ಇರುತ್ತೆ ವೆಜಿಟೇರಿಯನ್ ಪಿಜ್ಜಾ.
ಓಕೆ, ಹಾ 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 ಹಾ
ಅದೇ ಹೇಳ್ತಾ ಇದ್ದೆ ಇವ್ರ ಹತ್ರ. ಹಾ, ಇದ್ ರೆಗ್ಯುಲರ್ ಆಗಿ ಕರ್ಕೊಂಡ್ ಬರ್ತಾ ಇರಿ ಅವಾಗ ಅವಾಗ ಅಂತ ಹೇಳ್ತಾ ಇದ್ದೆ.
ಹೌದು ಹೌದು, ಬೇಸ್ ನಮ್ಮ ಕಣ್ಣೆದುರೇ ರೆಡಿ ಮಾಡ್ತಾರೆ.
ಓಕೆ,
ಅಲ್ಲೆಲ್ಲ ಯಾವ ಥರ ಒಂದು ವಾರದ ಮಾಡಿರ್ತಾರೋ ಮೂರು ದಿವಸ ಮಾಡಿ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ.
ಕರೆಕ್ಟ್. ಆತ್ಮೀಯರೇ, ಮುಂಚೆ ಒಂದು ಟೈಮ್ ಇತ್ತು, ನಾವು ಪಿಜ್ಜಾ ತಿನ್ಬೇಕು ಅಂತಂದ್ರೆ ಮಾಲ್ಗಳಿಗೆ ಹೋಗ್ಬೇಕು ಅಥವಾ ಯಾವ್ದೋ ಪ್ರೆಸ್ಟೀಜಿಯಸ್ ಏರಿಯಾಗಳಿಗೆ ಹೋಗ್ಬೇಕು, ಅಲ್ಲಿ ಮಾತ್ರ ಪಿಜ್ಜಾ ಸಿಗುತ್ತೆ ಅನ್ನೋ ಒಂದು ಟೈಮ್ ಇತ್ತು. ಆದ್ರೆ ಇವಾಗ ಹಾಗಲ್ಲ. ನಾನು ವಿಜಯನಗರ ಫುಡ್ ಸ್ಟ್ರೀಟ್ ಅಲ್ಲಿ ಇದ್ದೀನಿ, ಇಲ್ಲಿ ಕೂಡ ನಿಮ್ಗೆ ಪಿಜ್ಜಾ ಸಿಗುತ್ತೆ. ಅದು ವುಡ್ ಫೈರ್ ಟೆಕ್ನಿಕ್ ಅಲ್ಲಿ ನಿಮ್ಮ ಕಣ್ಣೆದುರಿಗೆ ರೆಡಿ ಮಾಡ್ಕೊಡ್ತಾರೆ ಅಂತ ಹೇಳ್ತಿದ್ದಾರೆ, ಅದು ಅರ್ಧ ಪ್ರೈಸ್ಗಂತೆ. ಸೊ ಬನ್ನಿ, ನಿಜವಾಗ್ಲೂ ಇವ್ರು ಹೇಗ್ ಮಾಡ್ತಾರೆ, ಯಾವ ಯಾವ ಇಂಗ್ರೀಡಿಯೆಂಟ್ಸ್ ನ ಹಾಕ್ತಾರೆ, ಅದ್ರ ಪ್ರೈಸ್ ಹೇಗಿದೆ ಅಂತ ನೋಡ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಪಿಜ್ಜಾ ಥಿಯರಿನಲ್ಲಿ ಹೇಗ್ ಮಾಡ್ತಾರೆ, ಪಿಜ್ಜಾ ಹೇಗಿದೆ, ಅದ್ರ ಪ್ರೈಸ್ ಹೇಗಿದೆ ಅಂತ ತಿಳ್ಕೊಂಬರೋಣ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಸರ್ ನಮಸ್ತೆ. ಸರ್ ಸುಹಾಸ್ ಅಂತ.
ಸುಹಾಸ್. ಎಷ್ಟು ವರ್ಷ ಆಯ್ತು ಸರ್ ಈ ಪಿಜ್ಜಾ ಅಂಗಡಿ ಓಪನ್ ಮಾಡಿ?
ಸರ್ ಇದು ಇವಾಗ ಒಂದು ಟೆನ್ ಮಂತ್ಸ್ ಇದೆ ಇದ್ದೀನಿ ಸರ್ ಇಲ್ಲಿ.
ಟೆನ್ ಮಂತ್ಸ್ ಇಂದ, ಜನವರಿಯಿಂದ, Vijayanagar food street ಅಲ್ಲಿ.
ಹಾಂ ಸರ್, ಜನವರಿಯಿಂದ ಇದ್ದೀನಿ. Engineer food street. ಹಾಂ ಸರ್.
ಸೊ ಇದು ಮಾಡಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ ಸರ್ ತಾವು?
ಸರ್ ನಾನು ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಅಡ್ಮಿನ್ ಆಗಿದ್ದೆ.
ಓಕೆ, ಯಾವ ಕಂಪ್ನಿನಲ್ಲಿ?
Sir R M G Millennia ಅಂದ್ಬಿಟ್ಟು ಅಲ್ಸೂರ್ ಲೇಕ್.
ಓಕೆ ಓಕೆ. ಸೊ ಅದು ಬಿಟ್ಟು ಇವಾಗ ಇದು ಸ್ಟಾರ್ಟ್ ಮಾಡಿದ್ರಾ?
ಸರ್ ಇಲ್ಲ, ಅದು ಕೋವಿಡಲ್ಲಿ ನಿಮಗೆ ಗೊತ್ತು ರಿಸೆಷನ್ ಟೈಮು.
ಹಾ ಹಾ
ಸೊ ಹಂಗೆ ಲೇ ಆಫಲ್ಲಿ ಬರಬೇಕಾಗಿತ್ತು.
ಹಾ
ಆಮೇಲೆ ಹಂಗೆ ಫ್ರೆಂಡ್ ಒಬ್ರು ಆಪರ್ಚುನಿಟಿ ಕೊಟ್ಟರು, ಸೊ ಅವ್ರ ಜೊತೆ ಸೇರ್ಕೊಂಡು ಹಂಗೆ ಮಾಡ್ತಾ ಇದ್ದೆ.
ಓಕೆ. ಪಿಜ್ಜಾ ಮಾಡೋದು ನಿಮಗೆ ಗೊತ್ತಿತ್ತಾ ಹೇಗೆ ಸರ್ ಆಕ್ಚುಲಿ?
ಸರ್ ಆಕ್ಚುಲಿ ಇದು ನಮ್ಮ ಫ್ರೆಂಡ್ ಅವ್ರ ಕ್ಲೌಡ್ ಕಿಚನ್ ಇತ್ತು.
ಓಕೆ,
ಸೊ ಅವ್ರ ಮುಖಾಂತರ ಹಂಗೆ ಹೆಲ್ಪ್ ತಗೊಂಡು ಫುಡ್ ಟ್ರಕ್ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ ಓಕೆ ಓಕೆ. ಪಿಜ್ಜಾನೇ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತದೆ? ಬೇರೆ ಬೇರೆ ಫುಡ್ ಎಲ್ಲ ಇದೆಯಲ್ಲ. ಹಾ,
ಪಿಜ್ಜಾ ಯೂನಿಕ್ ಆಗಿ ಕಾಪಿ ಮಾಡ್ಬೇಕು ಅನ್ನೋ ಒಂದು ಯೋಚನೆ ಮಾಡಬೇಕು ಜನ.
ಓಕೆ.
ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ಸ್ವಲ್ಪ ರಿಸ್ಕಿ ಫ್ಯಾಕ್ಟರ್ ಆದ್ರೂ ಮಾಡಿದ್ವಿ.
ಹ್ಮ್ ಓಕೆ. ಈಗ ಹೊರಗಡೆ ದೊಡ್ಡ ದೊಡ್ಡ ಅಂಗಡಿ ಪಿಜ್ಜಾ ಅಂಗಡಿಗಳಲ್ಲಿ ತಿನ್ನಕ್ಕೂ ನಿಮ್ಮಲ್ಲಿ ತಿನ್ನಕ್ಕೂ ಏನ್ ಸರ್ ಡಿಫ್ರೆನ್ಸ್?
ಸರ್ ಆ ಥರ ಡಿಫ್ರೆನ್ಶಿಯೇಟ್ ಹೇಳ್ಬೇಕಂದ್ರೆ ಅವ್ರವ್ರ ಸ್ಟ್ಯಾಂಡರ್ಡ್ಸ್ ಅವ್ರವ್ರಿಗಿದೆ.
ಹಾ,
ಬಟ್ ನಮ್ದೇನ್ ಕಾನ್ಸೆಪ್ಟ್ ಅಂದ್ರೆ ಅದು ಎಲ್ಲರಿಗೂ ಜನಕ್ಕೆ ಎಲ್ಲರಿಗೂ ಹ್ಯಾಂಡಿಯಾಗಿ ಸಿಗ್ಲಿ.
ಓಕೆ.
ಸೊ ಪ್ರೈಸ್ ವೈಸು ಅಷ್ಟೇ, ಅಫೋರ್ಡಬಲ್ ಮಾಡೋಣ ಅಂದ್ಬಿಟ್ಟು ಈ ತರ ಕಾಮನ್ ಫ್ಯಾಕ್ಟರ್ ಮಾಡಿದೀವಿ.
ಹ್ಮ್ ಹ್ಮ್.
ಸೊ ಇನ್ನೊಂದು ನೋಡ್ಬೋದು ನೀವೆಲ್ಲ ಕ್ವಾಲಿಟಿ ಪ್ರಾಡಕ್ಟ್ಸ್ ಯೂಸ್ ಮಾಡೋದು, ಚೀಸ್ ಆಗಲಿ ಪನ್ನೀರ್ ಆಗಲಿ ಎಲ್ಲ ಆಲ್ಮೋಸ್ಟ್ ನಿಮಗೆಲ್ಲ ವಿಡಿಯೋ ಒಳ್ಳೆ ರೆಕಾರ್ಡ್ ಮಾಡಿರ್ತೀರ ನೀವೇ, ಎಲ್ಲ quality products.
ಹ್ಮ್ ಹ್ಮ್ ಹೌದು, Correct.
So items ಜಾಸ್ತಿ ಮಾಡಿಲ್ಲ, ಸದ್ಯಕ್ಕೆ ಒಂದು ಮೂರು ಐಟಮ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಪಿಜ್ಜಾ ಪಿಜ್ಜಾಲ್ ಒಂದು ಹತ್ತು ವೆರೈಟಿ ಇದೆ.
ಹಾ
ಗಾರ್ಲಿಕ್ ಬ್ರೆಡ್ ಸರ್, ಪಿಜ್ಜಾಲಿ ಮಾರ್ಗರಿಟಾ ಮತ್ತೆ ಅಲ್ಫಂಗಿ mushroom, sweet corn, baby corn, broccoli, capsicum, ಅದೇ ಕ್ಯಾಪ್ಸಿಕಮ್ ತ್ರೀ ಪೆಪ್ಪರ್ ಅಂತಾರೆ ಅದನ್ನು.
ಯಾವ್ಯಾವ ಟೈಪ್ ಪಿಜ್ಜಾ ಇದೆ ಸರ್? ಹಾ ಹಾ okay. ಹ್ಮ್ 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 ಓಕೆ.
ಆಮೇಲೆ ಟ್ರಾಪಿಕನ ಪೈನಾಪಲ್ಲು, ಮಿಕ್ಸ್ ವೆಜ್ ಮತ್ತೆ pizza theory special ಅಂದ್ಬಿಟ್ಟು ನಮ್ದೇನೆ.
ಓಕೆ. ಹ್ಮ್ ಹ್ಮ್
ಅದ್ರಲ್ಲಿ ಎಕ್ಸ್ಟ್ರಾ ಟಾಪಿಂಗ್ಸ್ ಮತ್ತೆ ಮಿಕ್ಸ್ ವೆಜ್ ಅಲ್ಲಿ ಎಕ್ಸ್ಟ್ರಾ ಟಾಪಿಂಗ್ಸ್ ಎಲ್ಲ ಬರುತ್ತೆ. ಪನ್ನೀರು ಆಗಲಿ, zucchini, sweet corn, capsicum, cheese.
ಹ್ಮ್ ಹ್ಮ್ Okay.
Special ಅಲ್ಲಿ ಪಾಪ್ರಿಕಾ, ರೆಡ್ ಚಿಲ್ಲಿ, ಜಲಪಿನೋಸ್, ಹಲಪಿನೋಸ್, ಆಮೇಲೆ ಬ್ಲಾಕ್ ಆಲಿವ್ಸ್, ಚೀಸು, ಜುಗುನಿ.
ಹ್ಮ್ ಹ್ಮ್ ಓಕೆ. ಮೇಡಮ್ ನಮಸ್ತೆ.
ನಮಸ್ತೆ.
ಏನ್ ಮೇಡಮ್ ತಮ್ಮ ಹೆಸರು?
ಪುನೀತಾ.
ಪುನೀತಾ ಅವರು. ಓಕೆ, ರೆಗ್ಯುಲರ್ ಈ ಶಾಪಿಗೆ ಬರ್ತೀರಾ ಮೇಡಮ್ ತಾವು?
ಇಲ್ಲ ಸರ್, ಇದು ಫಸ್ಟ್ ಟೈಮು.
ಓಕೆ. ಸೊ ಹೊರಗಡೆ ಪಿಜ್ಜಾ ತಗೊಳ್ಳೋದು ತಿಂದಿದಾರ ಆಲ್ರೆಡಿ?
ಹೌದು.
ಸೊ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಮೇಡಮ್? ಓಕೆ.
ಸೊ ಇದು ಫಸ್ಟ್ ಟೈಮ್ ಇಲ್ಲಿ ಬರೋದ್ರಿಂದ ಸ್ವಲ್ಪ ಒಳ್ಳೇದು.
ಹಾ
ಪಿಜ್ಜಾ ಈ ರೋಡಲ್ಲಿ ಈ ತಿಂಡಿ ಬೀದಿನಲ್ಲಿ ಸಿಗೋಲ್ಲ.
ಹಾ okay
so ಅದು ಬೇರೆ ವುಡ್ ಫೈರ್ಡ್ ಪಿಜ್ಜಾ, ಅದೊಂದು speciality.
okay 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 ಓಕೆ ಓಕೆ ಪ್ರೈಸ್ ಏನ್ ಅನ್ಸುತ್ತೆ ಮೇಡಮ್ ತಮಗೆ?
ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದೀವಿ. ಚೆನ್ನಾಗಿ ಕಾಣಿಸ್ತಾ ಇದೆ. Very reasonable sir.
Very ಆಲ್ಮೋಸ್ಟ್ ಹಾಫ್ ಪ್ರೈಸ್ ಅಂತ ಹೇಳ್ಬೋದಾ?
ಹೌದೌದು ಹೌದು ಹೌದು ಖಂಡಿತ. ನೀವು ಬೇರೆ ಕಡೆ ಹೋದ್ರೆ ಆಲ್ಮೋಸ್ಟ್ ಮುನ್ನೂರ್ ನಾನೂರು ರೂಪಾಯಿ ಜಾಸ್ತಿನೇ ಇರುತ್ತೆ ವೆಜಿಟೇರಿಯನ್ ಪಿಜ್ಜಾ.
ಓಕೆ ಓಕೆ. ಹಾ ಹಾ
ಇದು ಒಂದು ಮೀಲ್ಗೆ ಚೆನ್ನಾಗಿರುತ್ತೆ, ಒನ್ ಪರ್ಸನ್ಗೆ Perfect, very reasonable.
ಓಕೆ ಓಕೆ. So ನಿಮ್ಮ ಫ್ಯಾಮಿಲಿ ಸಮೇತ ಬರ್ತೀರಾ ಇಲ್ಲಿಗೆ? Family friends?
ಖಂಡಿತ ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ತೀವಿ ನೆಕ್ಸ್ಟ್. ಅವ್ರಿಗೆ ತುಂಬಾ ಇಷ್ಟ ಪಿಜ್ಜಾ ಅಂದ್ರೆ.
Okay, right, thank you so much.
Thank you.
ಪಾಸ್ಟಲ್ಲಿ ಅದೇ ವೈಟ್ ಸಾಸ್ ಎರಡು, ಒಂದು ಕ್ರೀಮಿ, ಒಂದು ಅಲ್ಫ ಮೆಕೆನ್ ಚೀಸು.
Okay.
Creamy ಬಂದು ಆಲ್ಫ್ರೀಡೋ, ಮೆಕೆನ್ ಚೀಸ್ ನಿಮಗೆ ಅದೇ extra same white sauce extra cheese ಬರುತ್ತೆ.
ಹ್ಮ್ ಹ್ಮ್ ಯಾವ್ಯಾವಕ್ಕೆ ಎಷ್ಟೆಷ್ಟಿದೆ ಸರ್ ಪ್ರೈಸು?
ಸರ್ ನಮ್ಮದು ಮೆನ್ಯೂ ನೀವೇ ನೋಡಿ, ಸ್ಟಾರ್ಟಿಂಗ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಮ್ಯಾಕ್ಸಿಮಮ್ ಬಂದು ನಮ್ಮ ಪಿಜ್ಜಾ ಅದು ನೈನ್ ಇಂಚು, ರೆಗ್ಯುಲರ್ ಎಲ್ಲ ಹಂಡ್ರೆಡ್ ಒನ್ ಫಿಫ್ಟಿ ಇದೆ.
ಹಾ Okay
Mix veg special one fifty ಇದೆ, ಮಿಕ್ಕಿದೆಲ್ಲ ಎಲ್ಲ ಹಂಡ್ರೆಡ್ ಇದೆ.
ಓಕೆ
ಆಮೇಲೆ ಸ್ಪೆಷಲ್ ಲಾರ್ಜ್ ಅಲ್ಲಿ ಎಲ್ಲ ಒನ್ ಸೆವೆಂಟಿ ಇದೆ.
Okay
Special mix mix veg two twenty ಇದೆ, special two fifty.
Okay.
Parcel charges ten ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ.
ಪಾರ್ಸಲಿಗೆ ಮಾತ್ರ?
ಹಾಂ sir, parcel ten rupees extra charge.
Okay.
ಓಕೆ
ಏನಕ್ಕೆ?
ಮೇಡಮ್ ನಮಸ್ತೆ.
ಹಾಯ್, ನಮಸ್ತೆ.
ಓಕೆ, ಏನ್ ಪಾಸ್ತಾ ತಗೊಂಡಿದ್ದೀರಾ ತಾವು?
ಹಾ ಹೌದು, ನಾನು actually
ಏನ್ ಏನ್ ಫ್ಲೇವರ್ ಅಥವಾ ಯಾವ ತರ ಮೇಡಮ್ ಇದು?
cheese white sauce pasta.
Cheese white sauce pasta. Okay, ಹೇಗಿದೆ ಮೇಡಮ್ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ.
ಓಕೆ
ನಾನು ಇದು ಟ್ರೈ ಮಾಡಿರ್ಲಿಲ್ಲ, ಸೊ ಟ್ರೈ ಮಾಡೋಣ ಅಂತ ತಗೊಂಡೆ, ಚೆನ್ನಾಗಿದೆ.
okay so you are happy with this?
Yeah, happy.
Okay, so price ಏನ್ ಅನ್ಸುತ್ತೆ ಮೇಡಮ್?
ಹಾ, ಕಮ್ಮಿ ಇದೆ, ಅಫೋರ್ಡಬಲ್ ಇದೆ, ತಗೊಬೋದು.
Okay so okay, thank you
ಟೇಸ್ಟ್ ಕೂಡ ಚೆನ್ನಾಗಿದೆ. Thank you.
madam. ನಮಸ್ತೆ.
ಹಾ, ನಮಸ್ತೆ ಸರ್.
ಫುಲ್ ಫ್ಯಾಮಿಲಿ ಅವರೇ ಬಂದ್ಬಿಟ್ಟಿದ್ದೀರಾ?
ಹೌದು ಸರ್.
ಓಕೆ, ಪಿಜ್ಜಾ ಇಷ್ಟನಾ ಮೇಡಮ್ ಮಕ್ಕಳಿಗೆ ನಿಮ್ಗೆಲ್ಲ?
ಹೌದು, ತುಂಬಾ ಇಷ್ಟ.
ಓಕೆ ಓಕೆ, ಯಾವ್ದು ತಗೊಂಡ್ರಿ ಮೇಡಮ್ ಇವಾಗ ಇಲ್ಲಿ?
ನಾನು ಲೈಟ್ ಆಗಿ ಸ್ವೀಟ್ ಕಾರ್ನ್ ಪಿಜ್ಜಾ ತಗೊಂಡಿದ್ದೀನಿ.
ಓಕೆ,
ಮಕ್ಳಿಗೆ ಕಾರ್ನ್ ಅಂದ್ರೆ ಇಷ್ಟ ಅಲ್ವಾ, ಸೊ ಹಂಗಾಗಿ ಅವ್ರಿಗೂ ಶೇರ್ ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವೀಟ್ ಕಾರ್ನ್ ಆರ್ಡರ್ ಮಾಡಿದೆ.
ಹಾ ಹಾ ಓಕೆ
ಹೆವಿ ಬೇಡ, ಲೈಟ್ ಆಗಿರ್ಲಿ ಅಂತ.
ಓಕೆ, ಟೇಸ್ಟ್ ಚೆನ್ನಾಗಿತ್ತು ಮೇಡಮ್?
ಅದು ಚೆನ್ನಾಗಿತ್ತು. ಹ್ಮ್ ತುಂಬಾ ಚೆನ್ನಾಗಿತ್ತು, ನನ್ಗೆ ಇಷ್ಟ ಆಯ್ತು.
ಓಕೆ
ರೆಗ್ಯುಲರ್ ಆಗಿ ಫಸ್ಟ್ ಟೈಮ್ ನಾನ್ ಬಂದಿರೋದು ಇಲ್ಲಿ.
ಓಕೆ, ಹಾ ಹಾ
ಅದೇ ಹೇಳ್ತಾ ಇದ್ದೆ ಇವ್ರ ಹತ್ರ, ಹಾ ಇದ್ ರೆಗ್ಯುಲರ್ ಆಗಿ ಕರ್ಕೊಂಡ್ ಬರ್ತಾ ಇರಿ ಅವಾಗ ಅವಾಗ ಅಂತ ಹೇಳ್ತಾ ಇದ್ದೆ.
ಓಕೆ
ನಾನು ಇಷ್ಟ್ ಚಿಕ್ಕ ಮಕ್ಳು ಕರ್ಕೊಂಡ್ ಬಂದು ಇಲ್ಲಿ ಕೂತ್ ಕುತ್ಕೊಂತಾನೆ ಇಲ್ಲ. First of all ಹೇಳಿದೆ ಮೆಕ್ಡೊನಾಲ್ಡ್ ಮೆಕ್ಡಿ ಕರ್ಕೊಂಡ್ ಹೋಗಿ ಅಂತ ಅಂದ್ಬಿಟ್ಟು, ಅಲ್ಲೆಲ್ಲ ಕುತ್ಕೊಂಡ್ ಕಂಫರ್ಟಬಲ್ ಆಗಿ ತಿನ್ನಬಹುದು ಅಂತ.
okay okay okay
ಇವರೇ ಫಸ್ಟ್ ಟೈಮ್ ಇಲ್ಲಿ ಕರ್ಕೊಂಡ್ ಬಂದು comfortable ಆಗಿ ನನ್ಗೆ ಓಕೆ ಅಂತ ಅನ್ನಿಸ್ತು ಈ ಜಾಗ ಎಲ್ಲ.
okay but ಬಹಳ ಖುಷಿ ಆಯ್ತು ನಮಗೆ.
ಹೌದು,
Okay, nice madam, thank you so much.
thank you sir.
ಇಡೀ ಫುಡ್ ಸ್ಟ್ರೀಟ್ ಅಲ್ಲಿ ಪಿಜ್ಜಾ ಮಾರೋದು ನೀವು ಒಬ್ರೇ ಅನ್ಸುತ್ತೆ.
ಹಾಂ ಸರ್, ವುಡ್ ಫೈರ್ ಪಿಜ್ಜಾ ನನ್ನೊಂದೇ ಸರ್.
ಅಂದ್ರೆ ಸೌದೆ ಇದಾ ಸರ್ ಅದು?
ಹಾಂ ಸರ್, ಸೌಡೆ ಬೇಸ್ಡು.
ಸೌದೆ ಒಲೆ.
ಹಾಂ ಸರ್.
ಓಕೆ. ಸೊ ಈಗ ನಿಮ್ಮ ಅಂಗಡಿಗೆ ಬರ್ಬೇಕು ಅಂದ್ರೆ ಎಲ್ಲಿ ಸರ್ ಲೊಕೇಶನ್ ನೀವು ಇದು?
ಸರ್, ನಮ್ದು ಎಕ್ಸಾಕ್ಟ್ ಆಗಿ ವಾಟರ್ ಟ್ಯಾಂಕು ಫುಡ್ ಸ್ಟ್ರೀಟು.
ಹಾ,
ಇಲ್ಲಿ ಬಂದು ಯಾರು ಪಿಜ್ಜಾ ಅಂತ ಕೇಳಿದ್ರು ನಮ್ದು ತೋರಿಸ್ತಾರೆ.
ಓಕೆ.
ಪಕ್ಕದಲ್ಲಿ ನಿಮಗೆ ರಾಬೆರಿ ಅಂತ ಇದೆ, ಮೋಮೋಸ್ ಇದೆ, ಈ ಕಡೆ ಬಿರಿಯಾನಿ ಇದೆ, ಬರ್ಗರ್ ಇದೆ.
ಟೈಮಿಂಗ್ಸ್ ಏನು ಸರ್ ತಮ್ಮದು?
ಸರ್, ನಮ್ದು six P M to ten thirty ಇಲ್ಲ.
Okay okay. ಏನು ನಿನ್ನ ಹೆಸರು?
ದೀಕ್ಷಿತ್.
ದೀಕ್ಷಿತ್. ಏನು ಮಾಡ್ತಾ ಇದೀಯ ನೀನು?
ನಾನು tenth S S L C.
Tenth S L C. Okay. ಯಾವ ಸ್ಕೂಲಲ್ಲಿ?
ಇಲ್ಲಿ G H S Prakash Nagar.
Okay okay. So pizza ಅಂದರೆ ನಿಂಗೆ ತುಂಬ ಇಷ್ಟನಾ?
ಹಾಂ,
ಓಕೆ. ಸೊ ಇಲ್ಲಿ ಇಲ್ಲಿ ಹೇಗಿದೆ ಪಿಜ್ಜಾ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಇಲ್ಲಿ ಫ್ರೀಕ್ವೆಂಟಾಗಿ ಬರ್ತಾ ಇರ್ತೀಯಾ?
ಹಾಂ, ವಾರಕ್ಕೆ ಶನಿವಾರ ಇಲ್ಲ ಭಾನುವಾರ ಬರ್ತೀನಿ.
ಕಂಪಲ್ಸರಿ. ಓಕೆ. ರೇಟ್ ಎಲ್ಲ ಹೇಗೆ ದೊಡ್ಡ ಅಂಗಡಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ?
ಇಲ್ಲಿ ಕಮ್ಮಿ.
ಕಡಿಮೆನಾ? ಓಕೆ. ನೀವು ನಿಮ್ಮ ಅಪ್ಪ ಅಮ್ಮ ಎಲ್ಲ ಬರ್ತೀರಾ, ಫ್ಯಾಮಿಲಿ ಎಲ್ಲ?
ಹಾಂ, ಬರ್ತೀನಿ.
Right.
ಬಂದರೆ ನಾನೇ ಸಿಂಗಲಾಗಿ ಬರ್ತೀನಿ, ನಮ್ಮ ಫ್ರೆಂಡ್ಸ್ ಜೊತೆ ಬರ್ತೀನಿ.
Okay okay, right. Thank you brother. ಏನ್ ನಿನ್ನ ಹೆಸರು?
ನಾನ್ ಪುನೀತ್ ಅಂತ.
ಪುನೀತ್.
ಹಾ.
ಓ, ಪುನೀತ್ ರಾಜ್ಕುಮಾರ್ ಫ್ಯಾನಾ ನೀನು?
ಹಾ, ಪಕ್ಕಾ ಫ್ಯಾನ್ ನಾವು.
ಓಕೆ ಓಕೆ. ಏನ್ ಓದ್ತಾ ಇದೀಯಾ?
ನಾನ್ first P U C.
First P U C.
ಹಾ.
Okay. Vijayanagar street ಫುಡ್ಗೆ ಸಿಕ್ಕಾಪಟ್ಟೆ ಬರ್ತಾ ಇರ್ತೀಯಾ?
ಬೇಜಾನ್ ಸಲ ಬರ್ತೀನಿ ಸರ್.
ಓಕೆ. ಏನ್ ಟ್ರೈ ಮಾಡಿದ್ಯಾ ಇಲ್ಲಿ?
Pizza, French fries, ಇಲ್ಲಿ ಕೇಕು, ಬಿರಿಯಾನಿ ಎಲ್ಲ ಟೇಸ್ಟ್ ಮಾಡಿದೀವಿ.
okay ಓಕೆ. ಪಿಜ್ಜಾ ಹೆಂಗಿದೆ?
ಸೂಪರ್ ಆಗಿದೆ.
ಓಕೆ
ಚೆನ್ನಾಗಿ ದೊಡ್ಡ ಅಂಗಡಿಲೆಲ್ಲ ಹೆಂಗಿರುತ್ತೋ ಇಲ್ಲೂ ಸಖತ್ತಾಗಿದೆ.
ಓಕೆ
ನಾರ್ಮಲ್ ಪ್ರೈಸ್ ಅಲ್ಲಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಎಲ್ಲ.
ಓಕೆ. ಆಲ್ಮೋಸ್ಟ್ ಎಲ್ಲ ಟೈಪ್ ಟ್ರೈ ಮಾಡಿದ್ಯಾ?
ಹಾ ಸರ್. ಹಾ.
ಪಾಸ್ತಾನು ತಿಂದಿದ್ಯಾ? ಓಕೆ. ಬ್ರದರ್ ನಮಸ್ತೆ.
ಹಾ, ನಮಸ್ತೆ ಸರ್.
ಏನ್ ನಿಮ್ಮ ಹೆಸರು?
ಸೋಮಶೇಖರ್ ಅಂತ.
ಸೋಮಶೇಖರ್. ಯಾವ ಊರು ನಿಮ್ದು?
ಬಳ್ಳಾರಿ.
ಬಳ್ಳಾರಿ. ಏನ್ ಮಾಡ್ತೀರಾ ಇಲ್ಲಿ?
ಇಲ್ಲಿ I ಟಿಲಿ ಜಾಬ್ ಮಾಡ್ತೀನಿ.
I T ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್.
ಹಾ ಸರ್, ಚೆನ್ನಾಗಿರುತ್ತೆ ಟೇಸ್ಟ್ ಅಲ್ಲಿ ಚೆನ್ನಾಗಿ.
Okay okay okay
ಏನೇನು ಐಟಮ್ಸ್ ಹಾಕ್ತಾರೆ ಎಲ್ಲ ಗೊತ್ತಾಗುತ್ತೆ ಸರ್, ನಮ್ಮ ಮುಂದೆನೆ ಮಾಡ್ತಾರೆ.
okay. ಸೊ ಹಂಗಾಗಿ ಅದು ಪ್ಲಸ್ ಪಾಯಿಂಟ್.
ಪ್ಲಸ್ ಪಾಯಿಂಟ್ ಇದೆ, ನಮ್ಗೆ ಗೊತ್ತಾಗುತ್ತಲ್ವಾ ಏನ್ ಹಾಕಿದ್ದಾರೆ ಏನಿಲ್ಲ ಅಂತಂದು.
ನಿಜ ನಿಜ. ಸೊ ನೀವು ನಿಮ್ ಫ್ರೆಂಡ್ಸ್ ಎಲ್ಲ ಬರ್ತೀರಾ ಅವಾಗ ಅವಾಗ?
ಹಾ, ಬರ್ತಾ ಇರ್ತೀವಿ ಸರ್, ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ.
Right, thank you bro.
Thank you.
ನಮಸ್ತೆ.
ಫ್ರೆಂಡ್ಸ್ ಎಲ್ಲ ಬಂದಿದ್ರ ಅನ್ಸುತ್ತೆ.
ನಮ್ ಫುಲ್ ಫ್ಯಾಮಿಲಿ ಕರ್ಕೊಂಡ್ ಬಂದಿದೀವಿ. ಲಾಸ್ಟ್ ವೀಕ್ ಟ್ರೈ ಮಾಡೋಣ ಅಂತ ಬಂದ್ವಿ, ಫುಲ್ ಇಷ್ಟ ಆಗಿ ಈಗ ಫುಲ್ ಫ್ಯಾಮಿಲಿ ಜೊತೆ ಬಂದಿದೀವಿ.
ಸೊ ಪಿಜ್ಜಾ ನಿಮ್ಮ ಫೇವ್ರೇಟ್ ಫುಡ್ಗಳಲ್ಲಿ ಒಂದಾ?
ಹೌದು, ಒನ್ ಆಫ್ ಫೇವ್ರೇಟ್. ಬಟ್ ಬೇರೆ ಎಲ್ಲದಕ್ಕಿಂತ ಇಲ್ಲಿ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಜಸ್ಟ್ ಈಗ ಒಂದ್ ತ್ರೀ ಡೇಸ್ ಬ್ಯಾಕ್ ಬಂದಿದೆ ಅಷ್ಟೇ. ಇವಾಗ ಅದು ಮತ್ತೆ ಕ್ರೇವಿಂಗ್ಸ್ ಆಗಿ ವಾಪಸ್ ಮತ್ತೆ ಬಂದ್ವಿ. ಇಂಡಿಯನ್ ಟೇಸ್ಟ್ಗೆ ಇದು ತುಂಬಾ ಸಪ್ಪೆ ಎಲ್ಲ ಇದ್ರೆ ಇಷ್ಟ ಆಗಲ್ಲ, ಬಟ್ ಇಲ್ಲಿ ಇಂಡಿಯನ್ ಟೇಸ್ಟ್ ಸ್ವಲ್ಪ ಜಾಸ್ತಿ ಬರುತ್ತೆ. ಸೊ ಎಲ್ಲ ನಮಗೂ ತುಂಬಾ ಇಷ್ಟ ಆಗತ್ತೆ.
Thank you.
Thank you.
Bus ನಮಸ್ಕಾರ.
ಸರ್ ನಮಸ್ಕಾರ, ಹೇಳಿ.
ಏನೆಲ್ಲ ನಾಲ್ಕು ಜನ ಫ್ರೆಂಡ್ಸ್ ಒಟ್ಟಿಗೆ ಬಂದ್ಬಿಟ್ಟಿದ್ದೀರಾ?
ಹೌದು ಸರ್, ಹೌದು. ನಾವು ವೀಕೆಂಡಲ್ಲಿ ಬರ್ತೀವಿ.
ಓ ಹಾಂ ಹಾಂ ಓಕೆ.
ಇವಾಗ ಹೋದ ವಾರ ಬಂದಿರಲಿಲ್ಲ, ಆ ಕಾರಣದಿಂದ ಇವಾಗ ಬಂದು. ಚೆನ್ನಾಗಿದೆ ಪಿಜ್ಜಾ ಟ್ರೈ ಮಾಡ್ದೋ. ಕ್ಯಾಪ್ಸಿಕಮ್ಮು ಮತ್ತು ಬೇಬಿಕಾರ್ನ್ ಚೀಸು ವೆಜ್ ಪಿಜ್ಜಾ ಟ್ರೈ ಮಾಡ್ದೋ, ತುಂಬ ಚೆನ್ನಾಗಿದೆ.
ಹಾಂ
ಮೂರು ಚೆನ್ನಾಗಿದೆ.
ಓ
ಫಸ್ಟ್ ಒಂದು ತೊಗೊಂಡು ಟೇಸ್ಟ್ ನೋಡೋಣ ಅಂತ, ಮೂರು ತುಂಬ ಚೆನ್ನಾಗಿದೆ.
ಹಾಂ okay okay okay
ಅದಕ್ಕೆ ಮೂರು ಆರ್ಡ್ರ್ ಮಾಡ್ಕೊಂಡು ಇದು ಮಾಡಿದ್ವು. Next pasta next week ಈ ಸ್ಯಾಟರ್ಡೆ ಇಲ್ಲ ಸಂಡೇ ಬಂದಾಗ ಟ್ರೈ ಮಾಡ್ತೀವಿ.
ಓಕೆ ಓಕೆ ಸೊ ವಾರಕ್ಕೊಂದ್ಸಲ ಎರಡು ಸಲ ಬಂದೇ ಬರ್ತೀರಾ?
ತುಂಬ ಚೆನ್ನಾಗಿದೆ. ಬಂದೇ ಬರ್ತೀವಿ ನಾವು, ಲೋಕಲ್ ಅವರೇನೆ, ಬಸವೇಶ್ವರ ನಗರ ಬರ್ತಾನೆ ಇರ್ತೀವಿ.
ಓಕೆ ಹಾಂ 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 ಓಕೆ
ಬೇಸ್ ನಮ್ಮ ಕಣ್ಣೆದುರೇ ರೆಡಿ ಮಾಡ್ತಾರೆ. ಅಲ್ಲೆಲ್ಲ ಯಾವ ಥರ ಒಂದು ವಾರದ ಮಾಡಿರ್ತಾರೋ ಮೂರು ದಿವಸ ಮಾಡಿ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ.
ಕರೆಕ್ಟ್.
ಅಲ್ಲೆಲ್ಲ ಹೋದ್ರೆ ಮಿನಿಮಮ್ ಅಂದ್ರೆ ಐನೂರು ಆರ್ನೂರು ರೂಪಾಯಿ ಮಿನಿಮಮ್ ಇದಾಗುತ್ತೆ. ಇಲ್ಲಿ ಆರಾಮ ನಮ್ಗೆ ಹಂಡ್ರೆಡ್ ಒನ್ ಫಿಫ್ಟಿ ಸಿಗುತ್ತೆ ಅಂದರೆ, ಮತ್ತೆ ಒ- ಒಳ್ಳೆ ಕ್ವಾಲಿಟಿಲಿ ಕೊಡ್ತಿದ್ದಾರೆ, ಪ್ರೀಮಿಯಂ.
ಹ್ಞೂ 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 thank you bus.
ಆವಾಗಲೇ ಹೇಳ್ದಂಗೆ ಇದು ಇನ್ನೊಂದು ಪಿಜ್ಜಾ ಬೇಸ್ ನಾವೇ ಫ್ರೆಶ್ ಆಗಿ ಮಾಡೋದು, ರೆಡಿಮೇಡ್ ಬೇಸ್ ಅಲ್ಲ, ನೀವು ನೋಡ್ಬೋದು.
ಹಾಂ ಓಕೆ. ಹ್ಞೂ ಹ್ಞೂ ಇದು ಯಾವ material sir actually?
So ಮೈದಾ ಬೇಸೆ ಸರ್.
ಓಕೆ, ಇದು ನೀವೇ ರೆಡಿ ಮಾಡೋ ಅಂಥದ್ದು?
ಹ್ಞೂ ಸರ್, ನಾವೇ ಫ್ರೆಶ್ ಆಗಿ ಮಾಡ್ತೀವಿ ಸರ್, ಅವತ್ತಿಂದ ಅವತ್ತೇ ಎಲ್ಲ
ಓಕೆ, ರೈಟ್. ಇದು ಮೈದಾ ಬಿಟ್ರೆ, ಇದಕ್ಕೆ ನೀರು ಬಿಟ್ರೆ ಬೇರೆ ಏನಿಲ್ವಾ?
ಸರ್. ಅದೇ ನಾರ್ಮಲ್ ಬೇಕರಿ ಐಟಮ್ ಮೈದಾ, ಅದೇ is to, ಮತ್ತೆ ಅದೇ ನೀರು, ಆಯಿಲ್, ಅದೇ ಮಿಕ್ಸ್ಚರ್ ಕಾಂಪೋನೆಂಟ್ಸ್, ಅದಕ್ಕೆ ಮಿಕ್ಸಿಂಗ್.
ಹಾ ಹಾ ಓಕೆ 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 ಹ್ಮ್ ಓಕೆ
ಸೊ ಬೇಕರಿ item ನೀವು ಯಾವುದೇ ಆದ್ರೂ, ಪಿಜ್ಜಾ ಅಂತಲ್ಲ, ಬೇಕರಿ ಐಟಮ್ ಯಾವುದೇ ಆದ್ರೂ ನಿಮ್ಗೆ ಅದು ಈಸ್ಟ್ ಹಾಕ್ಲೇಬೇಕು ಫರ್ಮೆಂಟೇಷನ್.
ಓಕೆ ಹಾ ಹಾ
ಬಟ್ ದೋಸೆಯಲ್ಲಿ ಅದನ್ನ ಸೋಡಾ ಹಾಕ್ತಾರಲ್ಲ ಮನೇಲಾಗ್ಲಿ ಇನ್ನೊಂದಾಗ್ಲಿ ಫರ್ಮೆಂಟೇಷನ್ಗೆ, ಅದೇ ತರ ಅದು yeast.
ಹೌದು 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 ಹಾ Thank you.
Thank you sir.
Garlic bread garlic bread.
Garlic bread sir.
So pizza ಆದ್ಮೇಲೆ ಇದು ತಗೊಂಡಿದ್ದೀರಾ?
ಹೌದು, ಎರಡನೇ ಪಿಜ್ಜಾ ಆದ್ಮೇಲೆ ತಗೊಂಡಿದ್ದೀನಿ.
ಎರಡನೇ ಪಿಜ್ಜಾ ಆದ್ಮೇಲೆ. ಓ ಸೂಪರ್. ಪಿಜ್ಜಾ ನಿಮ್ ಫೇವ್ರೇಟ್ ಅಂತ ಗೊತ್ತೀನಿ.
ಅಷ್ಟೊಂದಿಲ್ಲ, ಬಟ್ ಇಲ್ಲಿ ತುಂಬಾ ಇಷ್ಟ ಆಗಿದೆ.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ ತಾವು?
ಹನುಮನಗರ್.
ಸೊ ಇವಾಗ ಫುಡ್ ಸ್ಟ್ರೀಟ್ ಅಲ್ಲಿ ಸಿಗ್ತಾ ಇದೆ, ಏನ್ ಅನಿಸ್ತು ನಮ್ಗೆ? ಏನ್ ಡಿಫ್ರೆನ್ಸ್ ಅನ್ಸ್ತಾ ಅಂತ?
ಎಕ್ಸ್ಟ್ರಾ ಚೀಸ್ ಡಾಮಿನೋಸ್ಗಿನ ಸಖತ್ತಾಗಿದೆ. ತುಂಬಾ ವೆಜಿಟೇಬಲ್ಸ್ ಆಗಲಿ very healthy and what they source is really healthy and ತುಂಬಾ ಹೈಜೀನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ. Please try it. I I would give thousand percent and better than Domino's or anything else. Yeah.
Okay, so ನೀವು ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತೀರಾ ಇಲ್ಲಿಗೆ?
Thousand percent ಕರ್ಕೊಂಡ್ಬರ್ತೀನಿ.
Okay
I am also referred by my sister in law, so I will be referring to.
okay thank you so much.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಈ ವುಡ್ ಫೈರ್ ಟೆಕ್ನಾಲಜಿ ಅಂದ್ರೆ ಈ ಸೌದೆ ಒಲೆಯನ್ನ ಬಳಸ್ಕೊಂಡು ಪಿಜ್ಜಾನ ನಿಮ್ಮ ಕಣ್ಣೆದುರಿಗೆ ರೆಡಿ ಮಾಡ್ಕೊಡ್ತಾ ಇದ್ದಾರೆ, ಅದು ಅರ್ಧ ಪ್ರೈಸ್ ಅಲ್ಲಿ. ನಂಬಕ್ಕೆ ಆಗಲ್ಲ ಅಲ್ಲ? ಈ ಪಿಜ್ಜಾ ಥಿಯರಿ ಸೆಂಟರ್ ಅಲ್ಲಿ ಹತ್ತು ತರದ ಪಿಜ್ಜಾ ಐಟಮ್ಗಳನ್ನ ಬರೇ ಅರ್ಧ ರೇಟ್ ಅಲ್ಲಿ ನಿಮ್ಮ ಕಣ್ಣೆದುರಿಗೆ ರೆಡಿ ಮಾಡ್ಕೊಡ್ತಾರೆ. ನೀವು ಬೇರೆ ಮಾಲ್ಗಳಿಗೆ ಅಥವಾ ಬೇರೆ ಕಡೆ ಹೋದ್ರೆ ಒನ್ ಟು ಡಬಲ್ ಕೊಟ್ಟು ಪಿಜ್ಜಾನ ತಗೋತೀರಾ, ಆದ್ರೆ ಅಲ್ಲಿ ಒಳಗಡೆ ನಾಲ್ಕು ಗೋಡೆ ಒಳಗಡೆ ಮಾಡ್ತಾರೆ, ಏನೇನ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೆ ಅವ್ರು ಕೇಳಿದಷ್ಟು ರೇಟ್ ಅನ್ನ ಕೊಟ್ಟು ತಿನ್ ಬರ್ತೀವಿ. ಆದ್ರೆ ಇಲ್ಲಿ ಆ, ವಿಜಯನಗರ ಫುಡ್ ಸ್ಟ್ರೀಟ್ ಬಂದ್ರೆ ನೀವು ನಿಮ್ಮ ಕಣ್ಣೆದುರಿಗೆ ರೆಡಿ ಮಾಡ್ಕೊಡ್ತಾರೆ. ಮತ್ತೆ ಇಂಥ ಅವಕಾಶವನ್ನ ನೀವ್ ಯಾಕೆ ಮಿಸ್ ಮಾಡ್ಕೊಡ್ತೀರಾ? ಖಂಡಿತ ಇವತ್ತೇ ಬನ್ನಿ, ಇಲ್ಲಿ ಪಿಜ್ಜಾನ ತಿನ್ನಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.